ಗುರು ಬಂಪರ್ ಹೈಟಿಗೆ ಬಂದೈತೆ ಫುಲ್ಲು ನೋಡಿ ಇಲ್ಲಿ ಗುರು. ಹಿಂದಗಡೆ ಬ್ಯಾಕ್ ಸೈಡ್ ಟೈರ್ ಇದು ಪೌಡ್ರ್ ಆಗಿದೆ, ಇವು ಫ್ರಂಟ್ ಆಗಿಲ್ಲ, ಒಂದು ಸ್ವಲ್ಪ ಡ ಕತ್ಲೆ ಆಗ್ಬಿಡ್ತು. ಬಟ್ ಲಾರಿ ಎಲ್ಲಣ್ಣ ನಿಮ್ಮ ಲಾರಿ ಎಲ್ಲಣ್ಣ ಅಂತಿದ್ರಲ್ಲ, ಇಲ್ಲಿ ನಿಂತೈತೆ ಬಿಡ್ಕಿನಹಳ್ಳಿ ಸರ್ಕಲಲ್ಲಿ. ಆಲ್ಮೋಸ್ಟ್ ಎಲ್ಲ ಹೇಳ್ತಾಯಿದ್ರಿ ನಿಮ್ಮ ಗಾಡಿ ಎಲ್ಲಣ್ಣ ಎಲ್ಲಣ್ಣ ಅಂತ, ನೋಡ್ಕೊಬಿಡಿ ಇದೆ ಲಾರಿ. ಗುರು ಗಾಡಿನ ಶೋರೂಮಲ್ಲಿ ಸೋಮವಾರ ರೆಡಿ ಮಾಡಿಕೊಡ್ತೀನಿ ಅಂತ ಅಂದರು. ಹಂಗಾಗಿ ಕೆಲಸ ಮಾಡಿಸ್ಕೊಳ್ಳೋಣ. ಗಾಡಿ ಒಂಚೂರು ಸೇಫ್ಟಿ ಮುಖ್ಯ ನಮ್ಮದು. ಅದೊಂದು ಡ್ರಮ್ ಹೀಟ್ ಆಗ್ತೈತೆ, ಅದೊಂದು ಒಂದು ಐಡಿಯಾ ಮಾಡಿದ್ದೀನಿ, ಅದನ್ನು ಶೋರೂಮಲ್ಲಿ ಮಾಡಿಸ್ತೀನಿ ಕೆಲಸವ. ನಮ್ಮ ಅಲ್ಟ್ರಾ ಇನ್ನೊಂದು ಏನಪ್ಪ ಅಂದ್ರೆ ನಮ್ಮ ಅಲ್ಟ್ರಾದಲ್ಲಿ ಎಲ್ಲ ಫಾರಿನ್ ಸಿಸ್ಟಮೆಟಿಕ್ ಅಂತ ಬಿಟ್ಟಿರೋದು. ಇದನ್ನ ತಕ್ಕನಾಗಿ ರೆಡಿ ಮಾಡೋ ಅಂಥ ಮೆಕ್ಯಾನಿಕ್ ಕರ್ಕೊಂಬರ್ತೀನಿ ಅಂತ ಅಂದರೆ ಒಂದು ಅರವತ್ತು ಸಾವಿರ ಎಪ್ಪತ್ತು ಸಾವಿರ ರೂಪಾಯಿ ಸಂಬಳ ಕೊಡಬೇಕಂತೆ ಅವ್ನು. Welcome back to D K truck vlogs, ಮತ್ತೊಂದು ಲಾಗ್ಗೆ ಸುಸ್ವಾಗತ. ಏನಪ್ಪ ಅಂದರೆ ಗಾಡಿ ಕೆಲಸ ಮಾಡೋಕೆ ಇದು ಮಾಡ್ತಾವ್ರೆ. ಏನ್ತ್ರದಣ್ಣ ಅದು?
ಇಲ್ಲೊಂದು ಇದು ಇಲ್ಲಿ ನೋಡಿ ಇಲ್ಲಿ.
ಯಾವುದು ಅದ್ರದಾ?
ಹಾ, ಅದ್ಯಾಕೆ ಪಿಚ್ ಹಾಕಿನಪ್ಪ?
ಅದ್ರದ್ದು ಯಾಕೆ ಬಿಚ್ಚಾಕೋಣ ಅವನು? ಅವನು ಏನು ಲೂಸ್ ಒಂದಿ ಕಣ ಮೆಕ್ಯಾನಿಕ್ಗಳ ಅರ್ಧ ಅಲ್ಲಿ.
ಹ್ಮ್,
ಅದು ಹಾಕೋಣ ಹಂಗೆ ಅಣ್ಣ.
ಸರಿ ಸರಿ.
ಆರ್ ಒನ್ ಪೈಪಲ್ಲಿ ವ್ಯಾಕ್ಯೂಮ್ ಲೀಕ್ ಐತೈತೆ, ನೀಟಾಗಿ ಟೈಟ್ ಮಾಡು ಅಂದ್ರೆ ಅವ್ನು ಏನನ ಮಾಡಿಕ್ಕೇನೆ ಫುಲ್ಲಿ ವ್ಯಾಕ್ಯೂಮ್ ಇರುತ್ತೆ ನಿಲ್ಸೋ ಹೊತ್ತಿಗೆ.
ಹಾ, ಅವು ಅಲ್ಲ ಅಲ್ಲ, ನೀಟಾಗಿರೋ ಕಡೆ ಮಾಡ್ಸೋದಲ್ವಾ?
ಮಾ ಕರೆಕ್ಟಾಗಿ ಮಾಡಿದ ಕಣ ಒಂದು ಪಾಯಿಂಟ್ ಡೌನ್ ಆಗೋದು.
ಹ್ಮ್
ನಾನು ಶೋರೂಮಿಗೆ ಹೋದ್ನಲ್ಲ ಅಂದ್ಬಿಟ್ಟು ಏನು ಮಾಡಿದೆ, ಇವ್ನು ಹೇಳಿದ್ನಲ್ಲ ಅಂದ್ಬಿಟ್ಟು ಒಂಚೂರು ಟೈಟ್ ಮಾಡೋಣ, ಅದು ಲೀಕ್ ಐತೈತೆ ಅಂದೆ.
ಹ್ಮ್.
ಆ ನನ್ನ ಪುಡ್ಗೆ ಇಳ್ದೋಂಗೆ ಮಾಡಿ. ಓ ಭಗವಂತ.
ನೆಲಮಂಗ್ಲದಲ್ಲ
ಹ್ಞೂ ಕಾರಣ
ತುಂಬಾ ಜನ ಅಲ್ಲಿಗೆ ಹೋಗೋದೆಲ್ಲ ಕೆಲ್ಸಕ್ಕೆ.
ಅಣ್ಣ, ಕೆಲಸ ನಮ್ಮ ಅಣ್ಣ ಪ್ರೇರಣೆದಲ್ಲಿ ಚೆನ್ನಾಗಿ ಮಾಡಲ್ಲ ಕಣ.
ಹ್ಮ್
ಅದು ಅಡ್ಜಸ್ಟ್ ಮಾಡೋಣ ನೋಡೋಣ.
ಹ್ಮ್
ನಾನು ನೋಡಿಲಿ ಈಗಲೂ ಮನೆಯಿಂದ ಬಂದಿರೋದು ಅಷ್ಟೇ.
ಹ್ಮ್.
ಎಷ್ಟು ಹೀಟ್ ಐತೆ ಮಂತೆಯಿಂದ ಮುಂದೆ.
ಸ್ಟಾರ್ಟ್ ಮಾಡಿ ರೈಟ್.
ಇವರು ಗಾಡಿನ ಶೋರೂಮಲ್ಲಿ ಸೋಮವಾರ ರೆಡಿ ಮಾಡಿಕೊಡ್ತೀನಿ ಅಂತ ಅಂದರು. ಹಂಗಾಗಿ ನಮ್ಮದು ಗಾಡಿದು ಏನಪ್ಪ ಕೆಲಸ ಐತೆ ಅಂತ ಅಂದರೆ, ನಿನ್ನೆ ಗೊತ್ತಿಲ್ಲ ಗುರು, ಮಾರ್ಕೆಟಲ್ಲಿ ಕಲಾಸಿಪಾಳ್ಯದೆಲ್ಲ ಸೇಫಾಗಿ ನೋಡ್ಕೊಂಡ್ರೂ ಟಚ್ ಮಾಡಿಬಿಟ್ಟವ್ರೆ. ಹೊಸ ಹೊಟ್ಟೆಲ್ಲ ಉರಿಯುತ್ತೆ ಗುರು. ಏನು ಹೊಟ್ಟೆಗೆ ಅನ್ನ ತಿಂತಾರೆ, ಏನು ತಿಂತಾರೆ ಗುರು. ಆಮೇಲೆ ಇನ್ನೊಂದು ಏನಪ್ಪ ಫಾಲ್ಟ್ ಇದ್ದಿದ್ದು ಅಂದರೆ ನಮ್ಮದಕ್ಕೆ ಆಲ್ಮೋಸ್ಟ್ ಎಲ್ಲ ಗಾಡಿಗಳಲ್ಲಿ ಈ ಥರ ಮ್ಯಾಟ್ಗಳು ತೆಗ್ಸಾಕ್ಬಿಡಿ, ನಮ್ಮದು ಈ ಮ್ಯಾಟನ್ನ ತೆಗ್ಸಾಕೋಣ ಅಂದ್ಬಿಟ್ಟು ಇದು ಪೂರ್ತಿ ಬಿಚ್ಚಾಕ್ಸ್ಬಿಟ್ಟು ಇಲ್ಲಿಗೆ ಲಾರಿ ಮ್ಯಾಟ್ ಕೂರಿಸ್ತೀವಿ. ಇವಾಗ ಮಾಮೂಲಿ ಲಾರಿ ಮ್ಯಾಟ್ ಕೂರಿಸ್ತೀನಿ, ತೋರಿಸ್ತೀನಿ ನಿಮಗೆ. ಅದನ್ನು ತರಕ್ಕೆ ಹೋಗಿದ್ದಾರೆ ಆಲ್ರೆಡಿ, ಇವೆಲ್ಲ ಬಿಚ್ಚಾಕ್ಬಿಟ್ಟು ಮಾಡಿಕೊಡ್ತಾರೆ. ಆಮೇಲೆ ಇನ್ನೊಂದು ಇಬ್ಬ ಇವೆಲ್ಲ ಸುಮ್ಮನೆ ವೆಯ್ಟ್ಲೆಸ್, ಇವೆಲ್ಲ ಸುಮ್ಮನೆ ಏನೋ ಕಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ಯೂಸ್ಲೆಸ್ ಇವೆಲ್ಲ. ಇದನ್ನೆಲ್ಲ ತೆಗೆಸ್ಬಿಟ್ಟು ಈ ಬಂಪರ್ನ ಈ ಹೈಟಿಗೆ ಮಾಡೋಣ ಅಂತ ಐಡಿಯಾ ಮಾಡಿದ್ದೀವಿ. ಈ ಹೈಟಿಗೆ ಮಾಡಬೇಕು ಅಂತ ಹೇಳಿದ್ದೀನಿ ಬೈಯವ್ರಿಗೆ, ಮಾಡಿಕೊಡ್ತೀನಿ ಅಂತ ಅಂದಿದ್ದಾರೆ. ಕೆಲಸ ಅಷ್ಟು ಹಿಡ್ದೈತೆ, ಎಲ್ಲ ಹೋಗ್ಬಿಟ್ಟವೆ ನೋಡಿ ಎಲ್ಲ ಕಟ್ಟ. ಶೋರೂಮಿಂದ ಏನು ಪ್ರಯೋಜನ ಇಲ್ಲ, ನಮ್ಮ ಶೋರೂಮ್ ಕಡೆಯಿಂದ ಇದು ಏನು ಗಟ್ಟಿ ಕೊಡಲ್ಲ. ಇದನ್ನು ತೆಗ್ಸಾಕಿ ಲಾರಿ ಮ್ಯಾಟ್ ಮಾಡಿಸ್ಕೊಬೇಕು. ನಾನು ಇಲ್ಲಿಗೆ ಐಡಿಯಾ ಕೊಡಬೇಕು ಬೈಜುಬೈಗೆ, ಇಲ್ಲಿಂದ ಒಂದು ಪಟ್ಟಿ ಕೊಡಿ ಅಂತ, ಅಂದರೆ ಹೆಸರು ಬರ್ಸೋಕ್ಕೆ ಅನುಕೂಲ ಆಗುತ್ತೆ. ಇನ್ನೊಂದು ಏನಪ್ಪ ಅಂದರೆ ಸ್ಟೆಪ್ನಿ ಇಲ್ಲೇ ಇರಲಿ, ಅದೇ ಸ್ಟೆಪ್ನಿದು ಏನು ತೊಂದರೆ ಇಲ್ಲ. ಬ್ಯಾಟ್ರಿಗೆ ಕವರಪ್ ಮಾಡಿಲ್ಲ, ಕವರಪ್ ಮಾಡಿಸ್ಬೇಕಿತ್ತು. ಆಮೇಲೆ ಇದೂ ವೇಸ್ಟ್, ಇವೆಲ್ಲ ಸುಮ್ಮನೆ ಇವೆಲ್ಲ ವೇಸ್ಟ್. ಇದೊಂದು ಕಟ್ ಮಾಡಿ ಇದೊಂದು ಕಟ್ ಮಾಡಿಸ್ಬೇಕು, ಈ ಕಡೆನೂ ಕಟ್ ಮಾಡಿಸ್ಬೇಕು. ಇವೆರಡನ್ನೂ ಕಟ್ ಮಾಡಿಸಿ ಎಲ್ಲನೂ ಕ್ಲಿಯರಾಗಿ ಎಲ್ಲನೂ ರೆಡಿ ಮಾಡಿಸ್ಕೊಬೇಕು, ಎಲ್ಲ ನೀಟಾಗಿ. ಬಂಪರ್ ಸುಮ್ಮನೆ ಇದೆ ಮಾಡಿ ಸಾಕು, ಇದೊಂದು ಸಿಂಪಲ್ ಆಗಿ ಒಂದು ಇರಲಿ ಅಂತ. ಇನ್ನು ಮಿರರ್ ಕಟ್ಟಿಂಗು ಮಾಡೋಕ್ಕೆ ಹೇಳಿಲ್ಲ, ನೋಡುವ ಏನೇನು ಕೆಲಸ ಮಾಡಿಸ್ಬೇಕಂತ. ಇನ್ನೂ ಐಡಿಯಾ ಓಡಲಿ, ಒಂಚೂರು ಅವ್ರು ವೆಲ್ಡಿಂಗಿಗೆ ಕೈ ಹಾಕ್ದಂಗೆ ಮಾಡ್ಸೋಣ ಅಂದ್ಬಿಟ್ಟು ಹಂಗಾಗಿ ನಿಲ್ಲಿಸಿದ್ದೀನಿ. ಎಷ್ಟೊತ್ತಿಗೆ ಮಾಡ್ತಾರೆ ನೋಡೋಣ. ಎಲ್ಲ ಮ್ಯಾಟ್ ಗಿಟ್ ಎಲ್ಲ ತಂದರೆ ಪಟ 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 ಮಾಡ್ತಾರೆ, ಅದ್ರಲ್ಲೇನಿಲ್ಲ. ನಾವು ಮಾಮೂಲಿ ಗ್ಯಾರೇಜ್ ಇದು. ಓ, ನಮ್ಮ ಭಯ್ಯ ಅವ್ರ ಗಾಡಿ ಆಕ್ಸಿಡೆಂಟ್ ಆಗ್ಬಿಟ್ಟೈತೆ ಮೊನ್ನೆ ಬರ್ಬೇಕಾರೆ, ಬೇರೆ ಒಂದು ಗಾಡಿ ಇದರಿಂದ ಟಚ್ ಆಗಿ ಪಾಪ ಇದಾಗ್ಬಿಟ್ಟೈತೆ. ನಮ್ಮ ಹಾಸನ ಸುಮಾರು ಗಾಡಿ ಹಿಂಗೆ ಆಗ್ಬಿಟ್ಟವು ಗುರು, ಬೇಜಾರಾಗುತ್ತೆ ನೋಡೋಕ್ಕೆ. ನಮ್ಮ ಮನೆಯಣ್ಣಂದಿದು ಗಾಡಿ ಇದು, ನಾವು ರೆಡಿ ಹಾಕಿ ಸ್ಪೇರ್ಗೆಲ್ಲ ಹಾಕೋರಂತೆ. ಇದೇ ಗ್ಯಾರೇಜು ನಮ್ಮದು, ಮಾಮೂಲಿ ರೆಗ್ಯುಲರ್ ಸ್ಪಾಟ್ ಇದು. ಎಲ್ಲಪ್ಪ ಇರೋದು ಅಂತಂದರೆ ಗ್ಯಾರೇಜು ಬೈಪಾಸ್ ರೋಡಲ್ಲಿರೋದು. ಆಲ್ಬಾಗ್ಲು ಸರ್ಕಲ್ ಕಡೆಗೆ ಹೋಗ್ತೀವಲ್ಲ, ಬಿಡ್ಕೆನಹಳ್ಳಿ ಸರ್ಕಲಿಂದ ಹಾಸನ ಕಡೆ ಬರೋಕು ಬಿಡ್ಕೆನಹಳ್ಳಿ ಸಕಲೇಶ್ಪುರ ಹೈವೇಲಿ ಒಳಗಡೆ ಇರೋದು ಇದು. ಇಲ್ಲೇ ರೆಡಿ ಮಾಡಿಸೋದು ಮಾಮೂಲಿ ನಮ್ದು ರೆಗ್ಯುಲರ್ ಸ್ಪಾಟ್ ಇದು. ನಾವು ಇಲ್ಲೇ ಗಾಡಿ ಪೂರ್ತಿ ಎಲ್ಲ ಕೆಲಸ ಮಾಡೋದು. ಯಾವಾಗಲೂ ನಮ್ದು ವೆಲ್ಡಿಂಗ್ ಕೆಲಸ ಇರಲಿ, ನಮ್ಮ ಗಾಡಿದು ಏನೋ ಒಂದು ಚ ಸಣ್ಣ ಪುಟ್ಟದ್ದು ಏನಾದ್ರು ಪ್ರಾಬ್ಲಮ್ ಆಯಿತು ಅಂತ ಅಂದರು ಇಲ್ಲೇ ಕೆಲಸ ಮಾಡಿಸ್ಕೊತೀವಿ. ಇಮಿಡಿಯೇಟ್ಲಿ ಮೆಕ್ಯಾನಿಕ್ ಎಲ್ಲ ಕರೆಸ್ತಾರೆ, ಏನು ತೊಂದರೆ ಇಲ್ಲ ಇಲ್ಲಿ. ಹಾಗಾಗಿ ಇಲ್ಲೇ ಈ ಕೆಲಸ ಮುಗಿಸ್ಕೊಂಡು ಎಷ್ಟೊತ್ತಾಗುತ್ತೆ ಏನು ಎತ್ತ ಅನ್ನೋದು ಗೊತ್ತಿಲ್ಲ. ನಮ್ಮ ಬೈಜು ಬೈ ಯಾವಾಗಲೂ ಹೇಳ್ತಾರೆ ಗ್ರಿಲ್ಲೆಲ್ಲ ಚೆನ್ನಾಗಿ ಕಟ್ಟಿಲ್ಲ ಕಣೋ, ಹಾಳು ಮಾಡ್ಬಿಟ್ಟವ್ರೆ ಅಂತ. ಏನೂ ಮಾಡೋಂಗಿಲ್ಲ, ಕೆಲಸ ಯಾರಿಗೆ ಗೊತ್ತು ಅವರೇ ಮಾಡಬೇಕು ಇತ್ತು. ಇನ್ನೇನಪ್ಪ ಅಂತಂದರೆ ಅವರು ಇದರಲ್ಲಿ ವಿಜಯಪುರದಲ್ಲಿ ಅವರೇ ಮೇನು. ಇಲ್ಲಿದೆಯಲ್ಲ ನಿಮಗೆ ತೋರಿಸ್ತೀನಿ ನೋಡಿ, ಇದೇ ಥರ ಲಾರಿ ಮ್ಯಾಟ್ ಹಾಕ್ಸೋದು ಇವಾಗ ನಾನು ಇದೇ ಥರ. ಆದರೆ ನಮ್ಮದು ದೊಡ್ಡದು ಬರುತ್ತೆ, ನೋಡೋಣ ಹೆಂಗೆ ಯಾವ ಥರ ಹಾಕ್ತಾರೆ ಅಂತ. ಇದು ಹಾಕ್ಸ್ಬಿಟ್ರೆ ಗಾಡಿಗೆ ಉತ್ತಮ ಗುರು, ಗಾಡಿ ಏನು ಆರಾಮಾಗಿ ತೊಂದರೆ ಇಲ್ಲ, ರಿಸ್ಕ್ ಇಲ್ದಂಗೆ ಓಡಾಡು ಓಡುತ್ತೆ, ಗಾಳಿ ಆಡುತ್ತೆ ಟೈರ್ಗೆ ಅನ್ನೋ ಕಾರಣಕ್ಕೆ ಮಾಡಿಸ್ತಾ ಇರೋದು. ಈಗೆಲ್ಲ ಕೆಲಸ ಮುಗಿಸ್ಕೊಂಡು ತಗೊಂಡೋಗಿ, ಲೋಡ್ ಆಲ್ರೆಡಿ ಇದೆ, ಲೋಡು ಲೋಡಿಗೆ ಏನು ಹೇಳೋ ಅವಶ್ಯಕತೆ ಇಲ್ಲ, ಲೋಡ್ ಬೇಗ ಸಿಗುತ್ತೆ. ಇವಾಗಲೂ ಫೋನ್ ಮಾಡಿದ್ರು ಜಬಲ್ಪುರ್ಗೆ ಐತೆ ಬಾ ಅಂತ. ಇಲ್ಲ ನಾವು ಒಂಚೂರು ಗಾಡಿ ಕೆಲಸ ಮಾಡಿಸ್ಕೊಳ್ಳೋಣ, ಗಾಡಿ ಒಂಚೂರು ಸೇಫ್ಟಿ ಮುಖ್ಯ ನಮ್ಮದು. ಅದೊಂದು ಡ್ರಮ್ ಹೀಟ್ ಆಗ್ತೈತೆ, ಅದನ್ನು ಒಂದು ಐಡಿಯಾ ಮಾಡಿದ್ದೀನಿ, ಅದನ್ನು ಶೋರೂಮಲ್ಲಿ ಮಾಡಿಸ್ತೀನಿ ಕೆಲಸವ. ನಮ್ಮ ಅಲ್ಟ್ರಾ ಗಾಡಿದು ಒಂದು ಈ ಸರಿ ಅದೊಂದು ಪ್ರಾಬ್ಲಮ್ ಬಿಟ್ಬಿಟ್ಟಿದ್ದಾನೆ, ಇನ್ನೆಲ್ಲ ಚೆನ್ನಾಗೈತೆ. ಸಿಸ್ಟಮೆಟಿಕ್ ಎಲ್ಲ ಮಸ್ತಾಗಿ ಹೊಡಿದೆ, ನೀನು ಹಿಂಗೆ ಹೊಡಿ ಗುರು, ಪೀಸಾಗಿ ಮೈಲೇಜ್ ಬರುತ್ತೆ. ಮೈಲೇಜಿಗೆ ಏನು ಮೋಸ ಇಲ್ಲ. ಐದು ಪಾಯಿಂಟ್ ಆರು, ಐದು ಪಾಯಿಂಟ್ ಏಳು, ಎಂಥ ಟೈಮಿಂಗ್ ಮೇಲೆ ಹೊಡೆದ್ರು ಐದು ಪಾಯಿಂಟ್ ಆರು, ಐದು ಪಾಯಿಂಟ್ ಏಳು ಹಿಂಗೆ ಮೈಲೇಜ್ ಬರೋದು. ಇನ್ನೊಂದು ಏನಪ್ಪ ಅಂದರೆ ಅದೊಂದು ಬ್ರೇಕ್ ಲೈನರ್ದು ಒಂದು ಕಂಪ್ಲೇಂಟ್ ಬಿಟ್ಬಿಟ್ಟಿದ್ದಾನೆ, ಅದನ್ನು ಒಂಚೂರು ಇದು ಮಾಡೋದಕ್ಕೆ ಸರಿಯಾಗುತ್ತೆ. ಇನ್ನೊಂದು ಏನಪ್ಪ ಅಂದರೆ ನಮ್ಮ ಅಲ್ಟ್ರಾದಲ್ಲಿ ಎಲ್ಲ ಫಾರಿನ್ ಸಿಸ್ಟಮೆಟಿಕ್ ಅಂತ ಬಿಟ್ಟಿರೋದು.
ಇದನ್ನ ತಕ್ಕನಾಗಿ ರೆಡಿ ಮಾಡೋ ಅಂತ ಮೆಕ್ಯಾನಿಕ್ ಕರ್ಕೊಂಬರ್ತೀನಿ ಅಂತ ಅಂದರೆ ಒಂದು ಅರವತ್ತು ಸಾವಿರ ಎಪ್ಪತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ಬೇಕಂತೆ ಅವನಿಗೆ ಮಂತ್ಲಿ, ಗಾಡಿ ನೋಡ್ಕೊಂಡು ರೆಡಿ ಮಾಡೋಕ್ಕೆ. ಅದಕ್ಕೆ ಇವ್ರು ನಮ್ಮ ಟಾಟಾ ಶೋರೂಮವ್ರು ಯಾರು ಕೊಡಲ್ಲ ಅಷ್ಟಾಗಿ. ಇನ್ನು ಆಲ್ಮೋಸ್ಟ್ ನಮ್ಮ ಹಳಬ್ರಿಗೆಲ್ಲ ಗೊತ್ತಿರುತ್ತೆ ಟೆಕ್ನಿಕಲಿ, ಆದರೆ ಇವೆಲ್ಲ ಫಾರಿನ್ ಸಿಸ್ಟಮೆಟಿಕ್ ಇರೋ ಕಾರಣಕ್ಕೆ ಮಾಡೋಕ್ಕಾಗ್ತಾಯಿಲ್ಲ. ಈಗ ಸೋಮವಾರ ಮಾಡಿಸ್ತೀನಿ ಅಂತ ಮಾಡ್ಕೊಡ್ತೀನಿ ಅಂತ ಹೇಳೋರೆ. ಸೋಮವಾರ ಹೋಗಿ ನಮ್ಮ ಹಾಸನ ಶೋರೂಮಲ್ಲಿ ಮಾತಾಡಿದ್ದೀನಿ, ಮಾಡ್ಕೊಡ್ತಾರೆ ಸದ್ಯಕ್ಕೆ. ಪ್ರೇರಣದಲ್ಲಿ ದಯವಿಟ್ಟು ಇದು ಮಾಡಿ, ನಮ್ಮ ಅರವಿಂದಲ್ಲಿ ರೆಸ್ಪಾನ್ಸ್ ಕೊಡೋಂಗೆ ಪ್ರೇರಣದಲ್ಲಿ ರೆಸ್ಪಾನ್ಸ್ ಮಾಡಲ್ಲ. ನಾನು ನೋಡಿದ್ದೀನಿ ಆಲ್ಮೋಸ್ಟು ಎಲ್ಲರೂ ಟಾಟಾ ಗಾಡಿಗೆ ರೆಸ್ಪಾನ್ಸ್ ಕೊಡಿ ಬ್ರೋ. ಏನಪ್ಪ ಅಂತಂದರೆ ನಮ್ಮ ಪ್ರ ಪ್ರೇರಣದವರು ಒಂಥರ ಇದು ಮಾಡ್ತಾರೆ, ಏನೋ ಮೆಕ್ಯಾನಿಕ್ಗಳಿಗೆ ಏನೋ ಗೊತ್ತಿಲ್ಲ ಅನ್ನೋಂಗೆ ನಾಟಕ ಮಾಡ್ತಾರೆ. ನಾನು ಆಲ್ಮೋಸ್ಟ್ ಅಭ್ಯಾಸ ಇದು ಇದ್ರಲ್ಲಿ ನೋಡಿದ್ರೆ ಬೆಂಗಳೂರಲ್ಲಿ ಗಾಡಿ ನಾವು ಹೇಳಿದ ಕೆಲಸ ಮಾಡಿಕೊಡಿ, ಏನು ನಿಮ್ದೇನು ಇದ್ರ ಇದು ಮಾಡ್ತಿಲ್ಲ, ನಿಮ್ದೇನು ಇದು ಕೇಳಲಿಲ್ಲ ನಾವು. ಏನಪ್ಪ ಅಂದರೆ ಗಾಡಿ ಬಂದಾಗ ಒಂದು ಏನಾರು ಒಂದು ಸ್ಪೇರ್ಗೆ ನಮಗೂ ಗೊತ್ತಿರುತ್ತೆ, ನಾವು ಡ್ರೈವರ್ಗಳಾಗಿರೋ ಕಾರಣಕ್ಕೆ ಸಿಗುತ್ತೆ, ಹಿಂಗೆ ಮಾಡಿಕೊಡ್ತಾರೆ ಅನ್ನೋದೊಂದು ಗೊತ್ತಿರುತ್ತೆ. ನೀವು ಅದನ್ನು ಮಾಡಿಕೊಡ್ಬೇಕು. ನೀವು ಅದು ಅಪ್ಡೇಟ್ ಮಾಡ್ತೀನಿ ಅದನ್ನು, ಅದ್ರ ಬಗ್ಗೆ ಒಂಚೂರು ಒಂದು ರಿವೀಲ್ ಮಾಡ್ಬೇಕು. ಈ ಗಾಡಿ ರಿವೀಲ್ ಮಾಡಿದಾಗ ಎಲ್ಲನೂ ಪ್ರತಿಯೊಂದು ಹೇಳ್ತೀನಿ. ನಾನು ಏನು ಕಾರಣಕ್ಕೆ ರಿವೀಲ್ ಮಾಡ್ತಿಲ್ಲ ಅಂತಂದರೆ ಈ ಗಾಡಿನ ಯಾರೋ ಮೆಕ್ಯಾನಿಕ್ ಇರ್ಬೇಕು ಜೊತೇಲಿ, ಎಲ್ಲ ತಿಳಿದವರು. ಒಂದಿನ ಅವ್ರು ಫ್ರೀ ಇದ್ದಾಗ ಅವ್ರ ಜೊತೆ ಇದ್ದಾಗ ಏನೇನು ಬೆನಿಫಿಟ್ ಐತೆ ಈ ಗಾಡೀಲಿ ಅನ್ನೋದೊಂದು ರಿವೀಲ್ ಮಾಡ್ತೀನಿ. ಆವಾಗ ಗೊತ್ತಾಗುತ್ತೆ ಯಾವ ಥರ ಐತೆ ಏನು ಎತ್ತ ಅನ್ನೋದೆಲ್ಲ ಪ್ರತಿ ಪ್ರತಿಯೊಂದು ತಿಳ್ಕೊಬೋದು ಅವಾಗ. ನೋಡೋಣ ಈಗ ಎಷ್ಟೊತ್ತಾಗುತ್ತೆ ನೋಡೋಣ, ಕೆಲಸ ಮುಗಿಸ್ಕೊಂಡು ಹೊರಡೋಣ ಬನ್ನಿ. ಬ್ಯಾಟ್ರಿ ವೈರ್ ಬಿಚ್ಚಕ್ಕೆ ಹೋಗ್ಬಿಟ್ಟು ಗುರು ಕೈ ಸಿಕ್ಕಾಬಿಟ್ಟು ಇದಾಗ್ಬಿಡ್ತು ನೋಡಿ ಇಲ್ಲಿ. ಇದಾದಂಗೆ ಸುಟ್ಟೆ ಹೋಗ್ಬಿಡ್ತು ಒಂಚೂರು ಕಬ್ಬಣ ಟಚ್ ಆಗೋ ಹೊತ್ತಿಗೆ. ಅಯ್ಯಪ್ಪ ಭಾರಿ ಡೇಂಜರ್, ಹೆವಿ ಡೇಂಜರ್ ಮಾತ್ರ ಅಲ್ಲ. ಏನು ಸುಟ್ಬಿಡ್ತಣ್ಣ ಬೆಂಕಿ ಬೆಂಕಿ ಇದಾಕಣ ಈಗ
ಏನು ಆಗ್ಬಿಡಿ, ಪೆನ್ನಿಂಗ್ ಹಾಕಿ ಬನ್ನಿಲ್ಲಿ ಒಳಗಡೆ ಕೊಡ್ತೀನಿ.
ಕೊಡಿ ಬೈ, ಉರಿತೈ ಸಿಕ್ಕಾಬಿಟ್ಟು ಉರಿತೈತೆ ಬೈ ಕೈ.
ಹ್ಮ್ ಈಗ ಕಾಲು ಗಂಟೆ ಹಂಗೆ ಅದು.
ಅಲ್ಲಿ ಗುರು ಮ್ಯಾಟ್ ಈ ಥರ ಹಾಕಿದ್ದಾರೆ, ಎಲ್ಲ ಅಲ್ಟ್ರೇಷನ್ ಮಾಡಿ ನೋಡ್ಬೋದು. ಫುಲ್ಲು ಈ ಥರ ಸಿಸ್ಟಮೆಟಿಕ್ ಮಾಡಿದ್ದಾರೆ, ಪರವಾಗಿಲ್ಲ ಚೆನ್ನಾಗೈತೆ ಫುಲ್ಲು ಬಂದೋಬಸ್ತಾಗೆ. ಇದೊಂದು ಬಿಚ್ಚಾಕ್ಬೇಕೀಗ, ಒಂದು ನಾಲ್ಕು ಬೋಲ್ಟ್ ಬಿಚ್ಚಾಕ್ಬಿಟ್ರೆ ಇದು ಫುಲ್ಲು ಓಪನ್ ಆಗುತ್ತೆ, ಆಗ ಕರೆಕ್ಟ್ ಆಗುತ್ತೆ. ಇನ್ನೂ ಇನ್ನೊಂದು ಏನಪ್ಪ ಅಂತ ಅಂದರೆ ಫುಲ್ಲು ಇಲ್ಲಿಂದ ಏಕ ಒಂದು ಆಂಗ್ಲರ್ ಇಪ್ಪತ್ತೆರಡು ಅಡಿದು ಒಂದು ಆಂಗ್ಲರ್ ಕೊಡಿಸಿದ್ರೆ ಪೂರ್ತಿ ಕ್ಲಾರಿಟಿ ಕ್ಲಿಯರಾಗಿ ಬರುತ್ತೆ. ಹಂಗಾಗಿ ಸದ್ಯಕ್ಕೆ ಇವಾಗ ಇದೇ ಒಂದು ಮಟ್ಟಕ್ಕೆ ಇರಲಿ ಅಂತ ಅಂದ್ಬಿಟ್ಟು ಮಾಡಿಸಿದ್ದೀವಿ. ಇನ್ನೊಂದು ಮುಂದೆಗಡೆ ಬಂಪರ್ಗಳು ಕಟ್ ಮಾಡಿಸ್ಬೇಕು, ಅದನ್ನ ಕಟ್ ಮಾಡಿಸಿ ಇದನ್ನೆಲ್ಲ ಇದು ಮಾಡೋಣ, ಎಲ್ಲ ಫಿನಿಶಿಂಗ್ ಮಾಡಿಸ್ಕೊಂಡು ಹೊರಡೋಣ ಬನ್ನಿ. ಫೈನಲಿ ಗುರು ಈ ಥರ ವೆಲ್ಡಿಂಗ್ ಮಾಡ್ತಾಯಿದ್ರು, ಬಂಪರ್ ಹೈಟ್ ಮಾಡ್ಸೋಣ ಅಂದ್ಬಿಟ್ಟು ಈ ಥರ ಇದು ಮಾಡ್ತಾರೆ. ಹೋಲ್ ಹಾಕಿ ಇದನ್ನ ಇದರಲ್ಲಿ ವೆಲ್ಡಿಂಗ್ ಕಾರ್ಡಲ್ಲಿ ಹೋಲ್ಡ ಹೋಲ್ ಹಾಕ್ತಾಯಿದ್ದಾರೆ. ಇಷ್ಟಿಂದ ಹೈಟ್ ಆಗುತ್ತೆ, ಈಗ ಕರೆಕ್ಟ್ ಆಗುತ್ತೆ, ಬಂಪರ್ ಎಲ್ಲೋ ಟಚ್ ಆಗಲ್ಲ, ಹಂಗಾಗಿ ಹೈಟ್ ಮಾಡಿಸ್ತಾ ಇದ್ದೀನಿ. ಹೌದು, ಎರಡು ಸೈಡು ಎರಡು ಸೈಡು ಹೋಲ್ ಮಾಡ್ತವ್ರೆ. ಇವು ಬಿಚ್ಚಾಕ್ಸ್ಬೇಕು ಅವನು ಭಯ, ಅವ್ ಎರಡು ಬಿಚ್ಚಾಕಿವಿ ಅವ, ಅವು ಬಿಚ್ಕೊಡಿ ಅವ. ಅವು ವೆಲ್ಡಿಂಗ್ ಹಾಕಿರ್ತಾರೆ, ಬೇಡ ಸುಮ್ಮನೆ ಏನು ವೇಸ್ಟ್ ಅವು. ಆ
ಎಲ್ಲಾರ ಕಂಪ್ಲೀಟ್.
ಹಾ
ಗಾಡಿ ಏನಾರ ಟ್ರಾವೆಲ್ ಆದಾಗ ಅದೇ ಸರಿ.
ಅದಕ್ಕಲ್ಲ,
ಈಗಲ್ಲ ಏನಾರ ಫ್ಯಾಕ್ಟ್ರಿ ಗಿಟ್ರಿ ಅಲ್ಲಿ ಏನಾರ ನೀನ್ ಲೋಡ್ ಮಾಡ್ದ ಅದಿಲ್ಲ.
ಅದು ಇಲ್ಲಿ ಏನ್ ಟೆನ್ಷನ್ ಇಲ್ಲ, ಬೇಡ ನಮಗೆ. ನಮಗೆ ಫ್ಯಾಕ್ಟ್ರಿಗೆ ಹೋಗಲ್ಲ ನಾವು, ಕಚ್ಚಾ ಮಾಲ್ ಹೊಡೆಯೋರು ನಾವು. ಅದು ಬಿಚ್ಕೊಡಿ, ನಂಗೆ ಬಾರ್ಡ್ರ್ ಪಾಸ್ ಆಗಲ್ಲ.
ನೀವು ಸಾಯೋವರೆಗೂ ಅದನ್ನೇ ಹೊಡಿತಾ ಇರ್ತಾನ ನಾನು. ಹೊಸಿ ಹಿಡಿಯಲ್ಲ, ಕಚ್ಚಾ ಮಾಲ ಏನು ತುಂಬದೇ ಇಲ್ಲ ಪಾಪ.
ಕರಿಯಾ ಏನ್ ಬೆಳ್ ಬೆಳಕ್ ಅಂತಿದ್ಯಾ?
ಅಯ್ಯೋ, ಲೋಡ್ ಇಲ್ಲದೆ ನೊಣ ಹೊಡಿತೇವೆ ಸುಮ್ಮನೆ.
ಓಲ ನೋಡಿ ಇಲ್ಲ, ಓಲ ಗಯಕ್ ಓಲಲ್ಲ ಬೇರ್ಗೆ.
ನಾವು ಹೋಗಲ್ಲ ಬಿಡು. ನಮ್ ನಮ್ ದೇವ್ರು ನಮ್ಮ ಮನೆ ತವ್ರ ಮನೆ ಸಾಕು ನಮ್ಗೆ. ನಾವು ಅಲ್ಲೇ ಆದಾಯ ಮಾಡ್ತೀವಿ.
ಅದಕ್ಕೆ ಆದಾಯ ಮಾಡ್ಕೆ ಮಾಡ್ಕೊಂಡ್ ಎಲ್ಲ ಹಿಂಗ ಇರೋದು, ಬಡಾರ್ ಬಟ್ಲಾಗಿರೋದ್ಕ ಬನ್ನಿ ನೀವು.
ಎರಡೂವರೆ ವರ್ಷ ಲೋನ್ ಇಟ್ಕೊಣ ತಲೆ ಕೆಡ್ಸ್ಕೊಳಕಿಲ್ಲ.
ಇಲ್ಲಿ ಗುರು ಬಂಪರ್ ಹೈಟಿಗೆ ಬಂದೈತೆ ಫುಲ್ಲು ನೋಡಿ ಇಲ್ಲಿ.
ಕೊಡು. ಇಲ್ಲ ಇಲ್ಲ, ಫಾಜಿಲ್ ಮಾಡಿದ್ದು.
ಹ್ಞೂ ಫಾಜಿಲಣ್ಣ ಮಾಡಿರೋದು ಅದು, ಇವ್ರು ಮಾಡಿರೋದಲ್ಲ.
ಹೇಳ್ದೆ ಕ್ಯಾರಿಯರ್ ಹಿಂಗಿದು, ಕ್ಯಾರಿಯರ್ ತಗೊಂಡಿದ್ದು ಇದು ಏಣಿ ಹಿಂಗಾಗಿತ್ತ,
ಸ್ಟ್ರೈಟ್ ಐತೆ, ಇವು ಬೆಂಡಾಗಿದ್ದು ಬೆಂಡ್ ತೆಗ್ದವ್ರೆ, ಪರವಾಗಿಲ್ಲ ಈಗ.
ಮಾಡ್ಸೋದಲ್ಲ ಮರ ಅಂತ
ಇವೆಲ್ಲ ಕಟ್ ಮಾಡೋ ಹಾಕಿದೀವಿ, ಚೈನ್ ಇದ್ದವೆಲ್ಲ ಕಟ್ ಮಾಡ್ಸಾಕಿದ್ವಿ ಫುಲ್ಲು.
ಹೇಳೋದಕ್ಕೆ ನಾವು ಹೇಳಿದ್ನಂತ.
ಏನ್ ಹೇಳಿದ್ರಂತೆ ಗುರು? ಇವೆಲ್ಲ ಚೆಕ್ ಮಾಡ್ಸಾಕಿದೀವಿ, ಇವೇನು ಯೂಸ್ ಏನ್ ಯೂಸ್ ಇಲ್ಲ ಇವೆಲ್ಲ ನೋಡ್ಬೋದು, ಸುಮ್ಮನೆ ವೇಸ್ಟ್ ಇದೆಲ್ಲ. ಅದಕ್ಕೆ ಕಟ್ ಮಾಡಿಸಿ ಪೂರ್ತಿ ಕಟ್ ಮಾಡಿ ಫುಲ್ ಗ್ರೈಂಡಿಂಗ್ ಮಾಡ್ತವ್ರೆ. ಎಲ್ಲ ಫಿನಿಶಿಂಗ್ ಆಯ್ತು, ಇನ್ನೇನು ಕಂಪ್ಲೀಟ್ ಆಯ್ತು, ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಯ್ತು. ಈಗ ಇಲ್ಲಿಂದ ಗಾಡಿ ತಗೊಂಡು ಗ್ರೀಸ್ ಗೀಸ್ ಹೊಡಿಸ್ಕೊಂಡು ಮನೆ ಹತ್ರ ತಗೊಂಡು ಹೋಗ್ಬೇಕು ಸೋಮವಾರ ಶೋರೂಮಿಗೆ ಬಿಡೋಕೆ. ವಾಯ್ಸು ಕೇಳಿಸ್ತಿಲ್ಲ ಅನ್ಕತಿ ನಿಮ್ಗೆ ಆಲ್ಮೋಸ್ಟ್ ಸೌಂಡಿಗೆ. ಫೈನಲಿ ಗುರು ಅಲ್ಲೆಲ್ಲ ಕೆಲಸ ಮುಗೀತು. ಕೆಲಸ ಮುಗಿಸ್ಕೊಂಡು ಗ್ರೀಸ್ ಸಿಗ್ತಿಲ್ಲ ಇಲ್ಲವೇ, ಸ್ವಲ್ಪ ಏನೋ ಗಾಡಿ ರೋಡ್ ಕೆಲಸ ಮಾಡೋ ಸರಿ ಧೂಳಿರೋ ಕಾರಣಕ್ಕೆ ಯಾರು ಹೊಡಿತಿರೋ, ಗ್ರೀಸ್ ಎಲ್ಲ ಖಾಲಿ ಆಗ್ಬಿಟ್ಟೈತಂತೆ. ಹಂಗಾಗಿ ಪೌಡ್ರ್ ಮಾಡಿಸ್ತಾ ಇದೀನಿ ಟೈರ್ನ. ಈಗ ಇಲ್ಲಿಂದ ಟೈರ್ ಪೌಡ್ರ್ ಮಾಡಿಸ್ಕೊಂಡು ಹೊರಡ್ಬೇಕು ಎಲ್ಲ ಟೈರ್ನ. ಅಣ್ಣ ಉಲ್ಟಾ ಪಲ್ಟಾ ಮಾಡ್ಬಿಡೋಣ. ಹಾಂ ಈಗ ಹತ್ತು ಸಾವಿರ ಕಿಲೋಮೀಟ್ರ್ ಓಡೈತೆ, ಹಂಗಾಗಿ ಪೌಡ್ರ್ ಮಾಡಿಸ್ತಾ ಇದೀನಿ ಟೈರ್ನ. ಎಲ್ಲಪ್ಪ ಅಂತಂದರೆ ನಮ್ಮ ಬೈಪಾಸಲ್ಲಿ, ನಮ್ಮ ಬಿಡ್ಕಂಡಿ ಸರ್ಕಲಲ್ಲೇ ಇರೋದು ಇದು. ಇಲ್ಲಿಂದ ಮಾಡಿಸ್ಕೊಂಡು ಏನು ಸನ್ಸೆಟ್ ಒಳ್ಳೆ ಸಗದಾಗಿ ಕಾಣ್ತಾ ಐತೆ. ಈ ಬಂಪರ್ ಒಂಚೂರು ಹೈಟ್ ಆಯ್ತು, ಒಂಚೂರು ಸಮಾಧಾನ ನನಗೆ ಒಂಚೂರು. ಇನ್ನೇನಿಲ್ಲ, ದುಡ್ಡು ತಗೊಬಿಟ್ಟು ಒಂಚೂರು ಗ್ರಿಲ್ ಒಂದು ಚೆನ್ನಾಗಿ ಕಟ್ಟಿಸ್ಬೇಕು ಇದಕ್ಕೆ, ಮಾಡ್ಸೋಣ ಎಲ್ಲನೂ. ಎಲ್ಲ ಪೌಡ್ರ್ ಗಿಡ್ರು ಮಾಡಿಸ್ಕೊಂಡು ಆರಾಮಾಗಿ ಹೋಗೋಣ ಮನೆ ಹತ್ರಕ್ಕೆ ಬನ್ನಿ. ಇವರು ಹಿಂದಗಡೆ ಬ್ಯಾಕ್ ಸೈಡ್ ಟೈರ್ ಇದು ಪೌಡ್ರ್ ಆಗಿದೆ, ಇವು ಫ್ರಂಟ್ ಆಗಿಲ್ಲ, ಒಂದು ಸ್ವಲ್ಪ ಡ ಕತ್ಲೆ ಆಗ್ಬಿಡ್ತು. ಸ್ವಲ್ಪ ಟೈಮ್ ಒಂದು ಏಳು ಕಾಲು. ಎಲ್ಲ ಬ್ಯಾಕವೆಲ್ಲ ಆಗ್ಬಿಟ್ಟವೆ ಟೈರಿಗೆಲ್ಲ ನೀಟಾಗಿ ಆಗಿದೆ. ಒಂಚೂರು ವಾಶ್ ಮಾಡ್ಸೋಣ ನೋಡೋಣ. ವಾಶ್ ಮಾಡಿಸು ಅಂತ ಅಂದರೆ ಓನರ್ ವಾಶ್ ಮಾಡ್ಸೋಣ ಬೆಳಿಗ್ಗೆ. ಒಂಚೂರು ಏನು ನೀಟಾಗಿ ಕ್ಲಿಯಾರಿಟಿ ಬರ್ತಾಯಿಲ್ಲ ಒಂದು ಸ್ವಲ್ಪ. ಫ್ರಂಟ್ ಮಾಡ್ದವ್ರೆ, ಫ್ರಂಟ್ ಮುಗಿದ್ರೆ ಇನ್ನು ಇಲ್ಲಿಂದ ಹೊರಡೋದು ಏನೇನು ಕೆಲಸ ಇಲ್ಲ. ಕೆಲವರು ನಮ್ಮ ಲಾರಿ ಏನಾಯ್ತು ಲಾರಿ ಏನಾಯ್ತಣ್ಣ ಅಂತ ಅಂದರು. ನಮ್ಮ ಲಾರಿ ಇನ್ನೊಂದು ಏನಪ್ಪ ಅಂತಂದ್ರೆ ಇಲ್ಲೇ ಐತೆ, ನಿಮಗೆ ತೋರಿಸ್ತೀನಿ ಅದನ್ನ. ನಮ್ಮ ಲಾರಿ ಇದಾಗಿರೋದು ಏನಪ್ಪ ಅಂತಂದರೆ, ಅವ್ರ ಓನರ್ ಹತ್ರ ನಾವು ಲೀಸಿಗೆ ತಗೊಂಡಿದ್ದ ಒಂದು ಲಾರಿನ ಲೀಸಿಗೆ ತಗೊಂಡಿದ್ದೆ, ಓಡಿಸ್ತಾ ಇದ್ದೆ. ಅವ್ರ ಓನರು ನನಗೆ ಬೇಕು ಕೊಡಪ್ಪ, ನಾನೇ ಓಡಿಸ್ಕೊತೀನಿ ಡ್ರೈವರ್ ಇಟ್ಟೆ ಅಂತ ಅಂದರು. ಒಂದು ಹತ್ತು ತಿಂಗ್ಳು ಆದ್ಮೇಲೆ, ಒಂದು ತಿಂಗ್ಳ ಮೇಲೆ ಇಪ್ಪತ್ತ ಎರಡು ದಿನ ನಮ್ಮ ಹತ್ರ ಇತ್ತು. ಹೀಗಾಗಿ ಲೀಸಿಗೆ ಒಂದು ಇಪ್ಪ ಇಪ್ಪತ್ತೈದು ಸಾವಿರ ಕೊಡೋದು ಅಂತ ಮಾತಾಡಿ ತಗೊಂಡಿದ್ದೆ, ಇಪ್ಪತ್ತ ಎಂಟು ಸಾವಿರವ.
ಆಮೇಲೆ ಲೋಡಿಂಗ್ ಎಲ್ಲ ಹೊಡ್ಕೊಂಡು ಇದಾಯಿತು. ಆಮೇಲೆ ಅವರೇ ಕೇಳಿದ್ರಲ್ಲ ಅಂತ ಕೊಟ್ಟೆ. ಎಲ್ಲ ಪ್ರತಿಯೊಬ್ರು ಕೇಳ್ತೀವಿ, ಅಣ್ಣ ನಿಮ್ಮ ಲಾರಿ ಏನಾಯ್ತು, ನಿಮ್ಮ ಲಾರಿ ಏನಾಯ್ತು ಅಂತ. ಇಷ್ಟೇ, ಇನ್ನೇನಾಗಿಲ್ಲ. ಅವ್ರು ಓನರ್ ಕೇಳಿದ್ರು, ರಿಟರ್ನ್ ಕೊಟ್ಟಿದ್ದೀನಿ. ಹಂಗಾಗಿ ಮತ್ತೆ ಗಾಡಿಗೆ ಬಂದಿದ್ದೀನಿ. ಏನಿಲ್ಲ, ಅವ್ರು ಕೊಡ್ತೀನಿ ಅಂತ ಅಂತ ಅಂದರೆ ಮತ್ತೆ ರಿಟರ್ನ್ ಅದು ತಗೊಂತೀವಿ. ಅವ್ರು ಕೊಡಲಿಲ್ಲ ಅಂತ ಅಂದರೆ ಏನೂ ಮಾಡೋಂಗಿಲ್ಲ. ಅವ್ರು ಅವ್ರ ಪಾಡಿಗೆ ಇರ್ತಾರೆ, ಬೇರೆ ಗಾಡಿ ಮಾಡೋದು. ಇಷ್ಟೇ. ಲಾರಿದಿಂದ ಏನಿಲ್ಲ. ಲಾರಿ ಏನಾಯ್ತು ಬ್ರೋ, ಏನಾಯ್ತು ಬ್ರೋ ಅಂತ ಎಲ್ಲ ಕಮೆಂಟ್ ಹಾಕ್ತಿರಲ್ಲ, ಯಾರು ಬೇಜಾರು ಮಾಡ್ಕೊಬಿಡಿ. ವೀಡಿಯೋದಲ್ಲಿ ಹೇಳ್ತೀನಿ ಹೇಳ್ತೀನಿ ಅನ್ನೋದು ಲೇಟ್ ಆಗಿತ್ತು ವೀಡಿಯೋದಲ್ಲಿ. ನಮ್ಮ ಲಾರಿ ಏನಾಯಿತು ಅಂದ್ರೆ ಇಲ್ಲೇ ಐತೆ ಗಾಡಿ. ಅದು ನಿಮ್ಗೆ ಹೋಗ್ಬೇಕಾದ್ರೆ ಅದು ತೋರಿಸ್ತೀನಿ, ಬೆಟ್ಟದಲ್ಲಿ ಐತೆ ಲಾರಿ. ಲಾರಿ ಎಲ್ಲಣ್ಣ ನಿಮ್ಮ ಲಾರಿ ಎಲ್ಲಣ್ಣ ಅಂತಿದ್ರಲ್ಲ, ಇಲ್ಲಿ ನಿಂತೈತೆ ಬಿಡ್ಕಿನಹಳ್ಳಿ ಸರ್ಕಲಲ್ಲಿ. ಆಲ್ಮೋಸ್ಟ್ ಎಲ್ಲ ಹೇಳ್ತಿದ್ರಿ ನಿಮ್ಮ ಗಾಡಿ ಎಲ್ಲಣ್ಣ ಎಲ್ಲಣ್ಣ ಅಂತ. ನೋಡ್ಕೊಬಿಡಿ, ಇದೆ ಲಾರಿ ಕೊಟ್ಟಿದ್ದೀವಿ. ಅವ್ರು ಓನರ್ ತಂದು ನಿಲ್ಸ್ಯಾರೆ, ಫುಲ್ ಧೂಳಾಗೋಗ್ಬಿಟ್ಟದೆ. ಡ್ರೈವರ್ ಇಲ್ಲ ಅಂದ್ಬಿಟ್ಟು ಇಲ್ಲೇ ನಿಲ್ಸವ್ರೆ, ಪರವಾಗಿಲ್ಲ. Miss you Bhima once again. ನಮ್ಮ ಸಬ್ಸ್ಕ್ರೈಬರ್ ಎಲ್ಲ ಕೇಳ್ತಿದಾರೆ ಅಂತ ವೀಡಿಯೋ ಮಾಡ್ಕೊಳೋದು ತೋರ್ಸೋಣ ಅಂತ ಅಂದ್ಬಿಟ್ಟು. ನನಗೂ ಸಿಕ್ಕಿರಲಿಲ್ಲ, ಸುಮಾರು ದಿನ ಆಗಿತ್ತು. ಆಯ್ತು, ನಾನು ಹೈಟೆಕ್ ಡೌನ್ ಮಾಡಿದ್ದೆ, ಹೈಟೆಕ್ ಮತ್ತೆ ಎತ್ಕೊಂಡವ್ರೆ. ಏನೂ ಮಾಡೋಂಗಿಲ್ಲ ಗಾಡಿ. ಅವಾಗ ನಾವು ವೀಲ್ ಕ್ಯಾಪ್ ಹಾಕಿದ್ವಲ್ಲ, ಎರಡು ಸೈಡ್ಗೂ ವೀಲ್ ಕ್ಯಾಪ್ ಹಾಕಿದ್ದೆ. ಇದು ಇದೇ ಗಾಡೀಲಿ ಇದ್ದವ ಸೇಮ್ ಅದೇ ಟೈರ್ ಏನಿದ್ದು ಈಗ ಮತ್ತೆ ಕಟ್ಟೆ ಕೆಲಸ ಎಲ್ಲ ಡೌನ್ ಮಾಡ್ಸೋರು, ನಮ್ಮ ಬ್ಲೇಡ್ ಡೌನ್ ಮಾಡ್ಸೋರು ಜಾಸ್ತಿ ಹೈಟ್ ಆಯ್ತು ಅಂದ್ಬಿಟ್ಟು ಸುಮಾರು ಕೆಲಸ ಮಾಡಿಸ್ಕೊಂಡಿದ್ದೆ ಅಣ್ಣ ಇಸ್ಕೊ ಬಂದ್ಮೇಲೆ. ನೋಡ್ಕೊಬಿಡಿ, ನಮ್ಮ ಭೀಮನ್ ಇಲ್ಲೇ ಐತೆ, ಎಲ್ಲೂ ಹೋಗಿಲ್ಲ. ಲಾ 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 ಲಾ. ಈ ಟೈರ್ ನಾನು ಹಾಕ್ಸಿದ್ದೆವು. ಇನ್ನು ಇದು ಬಟನ್ ಚೆನ್ನಾಗಿ ಹೋಗಿ ಬಂದೈತೆ. ಈಗ ಸೆಂಟ್ರ್ ಬೋಲ್ಟ್ ಎಲ್ಲನೂ ಆಗಿದ್ದು ಅಂತ ಎಲ್ಲನೂ ರೀಸೆಟ್ ಮಾಡೋರೆ. ಕಟ್ಟೆನ ಒಂದ್ಸರಿ ಬಿಚ್ಬಿಟ್ಟು ಲೆಫ್ಟ್ ಸೈಡ್ ವೀಲ್ ಕ್ಯಾಪ್ ಹಾಕಿ ಹಾಕಿ ಅಂತಿರಲ್ಲ, ಹಾಕಿದ್ದು ಇದು. ಇದು ಸ್ಟೆಪ್ನಿ ಅಂದರೆ ಚಿನ್ನದಂತ ಟೈರ್ ಗುರು ಇದು. ಎಂತೆಂಥ ಟೈಮಲ್ಲಿ ಸಾಥ್ ಕೊಟ್ಟೈತೆ ಅಂದರೆ ಇಪ್ಪತ್ತೊಂದು ತುಂಬ್ದಾಗೆಲ್ಲ ಸಾಥ್ ಕೊಟ್ಟೈತೆ ಇದು. ಇದೇ ಟೈರ್ ಫುಲ್ ಲೆಫ್ಟ್ ಸೈಡ್ ತಿಂದಾಕ್ಬಿಟ್ಟೈತೆ, ಇನ್ನೂ ಹಾಕ್ಸಿಲ್ಲ ಅಣ್ಣ. ಇಲ್ಲೇ ಐತೆ, ನಿಂತ್ಕೊಬಿಟ್ಟೈತೆ. ಅದೆಷ್ಟು ಫುಲ್ಲು ನಮ್ಮದೇ ಇದ್ದಾಗ ಓಡ್ತಾಯಿತ್ತು ಡೈಲಿಯ. ಲಕ್ಷ್ಮಿ ಬಂದಮೇಲೆ ಕೈ ಹಿಡಿತು ಸುಮಾರು ದಿನ. ಈ ಲಕ್ಷ್ಮಿ ಬಂದಮೇಲೆ ಅರ್ಧ ಹೆಚ್ಚು ಕಡಿಮೆ ದುಡ್ಡು ಮಾಡ್ಕೊಂಡು ಒಂದು ಸ್ವಲ್ಪ ಸಾಲ ಪಾಲ ಕೊಡೋರಿ, ಸಾಲ ಕೊಟ್ಟೆ. ಏನೋ ಒಂದು ಟೈಮ್ ನೋಡಿದಾಗೆಲ್ಲ ಬೇಜಾರಾಯ್ತು. Miss you baby once again, bye. ಇಬ್ಬರು ಗಾಡಿ ಎಲ್ಲ ರೆಡಿ ಮಾಡಿಸ್ಕೊಂಡು ಸೀದಾ ಹನುಮಂತಪುರಕ್ಕೆ ತಗೊಂಡು ಬಂದಿದ್ವಿ. ಆಂಜನೇಯ ಸ್ವಾಮಿ ಟೆಂಪಲ್ ಮಾಮೂಲಿ ರೆಗ್ಯುಲರ್ ಸ್ಪಾಟಲ್ಲಿ ಗಾಡಿನ ಇವಾಗ ಹಾಕಿದ್ದೀವಿ. ಇನ್ನು ಇಲ್ಲೇ ಇರಲಿ, ರೆಸ್ಟ್ ಮಾಡ್ತಾ ಇರುತ್ತೆ ಗಾಡಿ. ಸೋಮವಾರ ಗಂಟೆ ರೆಸ್ಟೇ, ಸೋಮವಾರ ಲೋಡ್ ಮಾಡ್ತೀವಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರ್ಯಾರು ನನ್ನ ಹೊಸ್ದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನು ಫಾಲೋ ಮಾಡ್ಕೊಳ್ಳಿ. All driver respect. Jai Shriram. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್. ಓಕೆ.